ಪಾಳೆಯರ ಜಾತ್ರೆಗೆ ಬಂದ ಯಾತ್ರೆ.
ಇವತ್ತು ಯಾರ್ದದ್ರಿ?
ಇದು ನಮ್ಮ ಮಠದ ಹಾಸ್ಟೆಲ್ ಹುಡುಗರು.
ಹ್ಞೂ ಹ್ಞೂ
ಕೊಡ್ರು.
ಕ್ಲೋಸ್
ಇದು ಪಲ್ಯ ಐಟಮ್ ಇದೆ ಇಡೀ ಪ್ರಸಾದಕ್ಕೆ.
ಹಾಂ ರೀ.
ಇದು ಒನ್ ಟೈಮ್ ಮಾಡಿದ್ರೆ ಒಂದ್ ದಿನಕ್ಕೆ ಎರಡು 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 ಕಡಾಯಿ ತನಕ ಹೋಗುತ್ತೆ.
ಎರಡು ಕಡೆ ಆಯ್ತಾನ ದಿನಕ್ಕೆ ಎರಡು ಕಡೆ ಆಯ್ತಾನ ಹೋಗುತ್ತೆ.
ಆಲ್ರೆಡಿ ಒಂದು ಖಾಲಿ ಆಗೈತೆ ಈಗ.
ಹಾಂ ಹಾಂ
ಇಲ್ಲಿ ಬನ್ನಿ ಹಾಗಾದ್ರೆ. ಬರೇ ಅಡಿಗೆ ಮಾತ್ರ ಸ್ಟಾಕ್ ಹೋಗಿರೋದು, ಇನ್ನು
ಹಾಂ
ಹಾಂ ಹಾಂ ಹಾಂ.
ಯಾರು ನೀಡಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಆಲ್ರೆಡಿ ಅರ್ಧ ಇಲ್ಲ ಇಲ್ಲಿ.
ಓಕೆ.
ಆಯ್ತಾ? ಈಗ ಇದು ರಾತ್ರಿಗೆ,
ಇದು ಸರ್,
ಇದು ರಾತ್ರಿಗೆ, ಇದನ್ನು ರಾತ್ರಿಗೆ, ಇವೆರಡು ರಾತ್ರಿಗೆ.
ಇದು ರಾತ್ರಿಗೆ
ಮತ್ತೆ ಅದು ಖಾಲಿ ಆದ ತಕ್ಷಣ ಮತ್ತೆ ಅದನ್ನ ತೊಗೊಳೋದು. ಈಗ ಆಲ್ರೆಡಿ ಅಲ್ಲಿ ಒಂದು ಕೊಬ್ಬರಿ ಇದೆ, ಇದು ಆದ ತಕ್ಷಣ ವಾಪಸ್ ರಿಟರ್ನ್ ಮತ್ತೆ ಇಡ್ತಾರೆ.
ಹಾಂ ರೀ.
ಮತ್ತೆ ರಿಟರ್ನ್.
ಓಕೆ.
ಆಲ್ರೆಡಿ ಅಲ್ಲಿಂದ ಎತ್ತಿದ್ದಾರೆ. ಈಗ ಆಲ್ರೆಡಿ ಇಲ್ಲಿ ಇದು ಬೆಳಗ್ಗೆ ಹೆಸರು ಕಾಳು ಪಲ್ಯ
ಹಾಂ ಹಾಂ.
ಓ, ಉಪ್ಪಿಟ್ಟು ಜೊತೆ ಖಾಲಿ ಆಗಿರೋ.
ಉಪ್ಪಿಟ್ಟು ಜೊತೆ ಖಾಲಿ ಆಗಿರೋದು ಇದು. ಬೆಳಿಗ್ಗೆ ನಾಷ್ಟ ಮಾಡ್ತಾರಲ್ಲ, ಇಲ್ಲಿ ಅಡಿಗೆ ಮಾಡೋರು ಒಂದೊಂದು ದಿನ ಒಬ್ಬೊಬ್ರು ಒಂದೊಂದು ಊರವ್ರು ಮಾತ್ರ ಅಡಿಗೆ ಮಾಡ್ತಾರೆ.
ಓ,
ಒಬ್ಬೊಬ್ರು ಒಂದೊಂದು ದಿನ ಒಂದೊಂದು ಊರವರು.
ಒಂದೊಂದು ಊರವರು ಅಡಿಗೆ ಮಾಡ್ತಾರೆ. ಮಧ್ಯಾಹ್ನ ಒಂದೊಂದು ಊರು, ಮಧ್ಯಾಹ್ನ ಒಂದು ಊರು, ರಾತ್ರಿ ಒಂದು ಊರು.
ರಾತ್ರಿ ಟೈಮಿಂಗ್.
ಮತ್ತೆ ರಾತ್ರಿ ಮಾಡೋರು ಸ್ಟಾಕ್ ಆಲ್ರೆಡಿ ಅಡ್ವಾನ್ಸ್ ಬಂದಿದೆ. ಇದು ಪಲ್ಯ.
ಹಾಂ ಹಾಂ.
ಮತ್ತೆ ಇದು ಆಲ್ರೆಡಿ ಒನ್ ಟೈಮ್ ಖಾಲಿ ಆಗೈತಿ. ಇಲ್ಲಿ ಜಾತ್ರೆದು ಇನ್ನೊಂದು ವಿಶೇಷ ಅಂದ್ರೆ ಏನು, ತೇರು ಟ್ಯಾಂಕರ್ ತಂದು ಹಿಡಿಯುತ್ತೆ.
ಎರಡು ಟ್ಯಾಂಕರ್ ತನಕ ಹಿಡಿಯುವಂತಹ ಪಾತ್ರೆ.
ಯಾಕಂದ್ರೆ ಇದು ದೊಡ್ಡ ಕೊಬ್ಬರಿಕೆ ಆಗೋದ್ರಿಂದ
ಹ್ಞೂ ಹ್ಞೂ.
ಹಾಂ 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 ಹಾಂ
ನಾವು ಲೀಟ್ರ್ ಏನು ಲೆಕ್ಕ ಮಾಡಲ್ಲ.
ಒಟ್ಟು
ಹೌದು.
ಒಂದು ಸಾರಿ ಹಾಕಿದ್ರೆ ನಾವು ಪೈಪ್ ಹಿಡಿತೀವಿ,
ಹಾಂ,
ಹಾಂ,
ತುಂಬ ಬಂದ್ರೆ ಎರಡು ಟ್ಯಾಂಕರ್ ತನಕ ನೀರು
ಎರಡು ಟ್ಯಾಂಕರ್ ತನಕ.
ಯಾವ ಟೈಮ್?
ಹಿಡಿಯುತ್ತೆ. ಅಷ್ಟು ನೀರು ಹಿಡಿತೆ, ಕಾಯಿಪಲ್ಲೆ ಎಲ್ಲ ಸೇರಿ. ಬಟ್ ಒಂದು ದಿನಕ್ಕೆ ಎರಡು ಕೊಬ್ಬರಿಗೆ ಅಂದ್ರೆ ಖಾಲಿ ಆಗೇ ಆಗ್ತದೆ.
ಹಾಂ
ಹಾಂ ಹಾಂ.
ಯಾವುದೇ ಅಡುಗೆ ಮಾತ್ರ ಉಳಿಯಂಗಿಲ್ಲ, ಒಟ್ಟ ಉಳಿಯಂಗಿಲ್ಲ.
ಹಾಂ ಹಾಂ
ಎಲ್ಲ ಒಂದು ದಿನಕ್ಕೆ ಬರ
ಇದು ನೆಕ್ಸ್ಟ್ ಪಲ್ಯದೊಳಗೆ ಮಿಕ್ಸಿಂಗಿಗೆ ಕಾಯಿಪಲ್ಲೆ.
ಹಾಂ.
ಸಾಂಬಾರು ಯಾವುದೇ ರೀತಿ ಬಕೆಟಿಂದ ತೆಗಿಯಲ್ಲ, ಈ ಥರ ನಳ.
ಇಲ್ಲಿಂದನೇ ತೆಗೆಯೋದು.
ಇದನ್ನ ಕೊಪ್ಪರಿಕೆ ಸೌಕಿದ್ದಂಗೆ ಇದನ್ನ ಹಿಂಗೆ ಮಾಡ್ದಂಗೆಲ್ಲ ಇದನ್ನ
ನಳದಿಂದನೇ ಎಲ್ಲ
ಹಾಂ.
ಮಾಡಿ ಲೂಸ್ ಮಾಡಿ ಹಿಂಗೆ ಎತ್ತಿದ್ರೆ ಸಾಂಬಾರು ಬರುತ್ತೆ ಇಲ್ಲಿಂದ.
ಓಪನ್. ಹಾಂ ಹಾಂ.
ದಿನಕ್ಕೆ ಎಷ್ಟು ಪಾತ್ರೆ ಖಾಲಿ ಆಗುತ್ತೆ?
ಅಂದ್ರೆ
ಇವೆರಡು ಅವೆರಡು ನಾಲ್ಕು ಐದು ಐದು ಬಾಟ್. ಏನಪ್ಪ ಲಾಸ್ಟ್ನೇದು ಏನಾದ್ರು ಖಾಲಿ ಆಗತ್ತಂದ್ರೆ ಮಾತ್ರ ಆಗ್ತದೆ, ಇಲ್ಲಾಂದ್ರೆ
ಹಾಂ
ಹಾಂ ಹಾಂ ಹಾಂ
ಇಲ್ಲೊಂದು ಸಾಂಬಾರು. ಈಗ ಅಲ್ಲಿ ತಿರುತ್ತಿದಾರ ಈ ತರ ರೊಟೇಷನ್ ಅಲ್ಲಿ ಹೀಗೆ.
ಹಾಂ
ಇದು ಸಾಂಬಾರು ಹಿಂಗ್ ಮಾಡೋದು.
ಹಾಂ ಹಾಂ.
ಹಾಂ
ಒಂದಿನ ಆ ಥರ ಬರುತ್ತೆ. ಅದು ಸರೌಂಡಿಂಗ್ ಅಷ್ಟು ಪಾತ್ರೆ ಹಂಗೆ ಇರುತ್ತೆ, ಇರೋದರ ಹಿಂಗೆ ಇರೋದರ. ಇದು ಒಂದು ಹಿಂಗೆ ಈಗ ಅಡಿಗೆ ಮಾಡ್ತಾರ ಸಪೋಸ್.
ಹಾಂ ರೀ.
ಬೆಚ್ಚ ಹೊಡ್ಯಾಕ ಬಂದೈತಿ.
ಈ ತರ ಅನ್ನ ಬಂದ ತಕ್ಷಣ ಅನ್ನ ತಿರುವರು, ಅಲ್ಲಿ ಕಟ್ಟಿಗೆ ಹಾಕೋದು, ಅದು ಅನ್ನ ಬಸ್.
ಹಾಂ ಹಾಂ
ಅಡಿಗೆ ಬಳಸೋ ಕಟ್ಟಿಗೆ ಅವು ಯಾವ ಉಳಿಯಂಗಿಲ್ಲ, ಇನ್ನು ಹಿಂದ್ಗಡೆ ಇದಾವ.
ಹಾಂ. ಹೌದು, ನೋಡಿ ಈಗ ನೋಡಿದ್ವಿ.
ಇದು ಅಕ್ಕಿ.
ಹ್ಞೂ, ಅಕ್ಕಿ ಪಕ್ಕ ಅಲ್ಲಿ.